ಮಹಾ ಷಡ್ಯಂತ್ರ ಬಯಲು ಮಾಡಿದ Asianet Suvarna News. ಸುಪ್ರೀಂ ಕೋರ್ಟ್ಗೆ ದೂರುದಾರ ಚಿನ್ನಯ್ಯ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ ವಜಾ ಮಾಡಿತ್ತು. ಮಹಿಳೆಯರ ಅತ್ಯಾಚಾರ ಹತ್ಯೆಗಳ ಬಗ್ಗೆ ಮೇನಲ್ಲೇ ಬುರುಡೆ ಗ್ಯಾಂಗ್ನಿಂದ ಸುಪ್ರೀಂ ಕೋರ್ಟ್ಗೆ ಅರ್ಜಿ, ಉನ್ನತ ಮಟ್ಟದ ತನಿಖೆಗೆ ಕೋರಿದ್ದ ಅರ್ಜಿಯನ್ನು ವಜಾ ಮಾಡಿದ್ದ ಸುಪ್ರೀಂ ಕೋರ್ಟ್. ರಾಜ್ಯ ಸರ್ಕಾರ ಕೆಳ ನ್ಯಾಯಾಲಯಗಳಲ್ಲಿ ಸುಪ್ರೀಂ ಕೋರ್ಟ್ ಅರ್ಜ ಅರ್ಜಿ ವಜಾಗೊಳಿಸಿದ್ದನ್ನು ಮುಚ್ಚಿಟ್ಟ ಬುರುಡೆ ಗ್ಯಾಂಗ್. ಇದು political interest litigation. Supreme court ಮೇನಲ್ಲೇ ತರಾಟೆಗೆ ತೆಗೆದುಕೊಂಡಿತ್ತು. ಈ ಅರ್ಜಿಯ ಹಿಂದೆ ದುಡ್ಡಿನ ಹಿತಾಸಕ್ತಿ ಇದೆ, ರಾಜಕೀಯ ಹಿತಾಸಕ್ತಿ, ಪ್ರಚಾರದ ಹಿತಾಸಕ್ತಿ ಇದೆ ಎಂದು ಛೀಮಾರಿ ಹಾಕಿದ್ದ ಸರ್ವೋಚ್ಚ ನ್ಯಾಯಾಲಯ. ಚಿನ್ನಯ್ಯ ಹಾಕಿದ್ದ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ರಾಜಕೀಯ ಹಿತಾಸಕ್ತಿ, ವೈಯಕ್ತಿಕ ಹಿತಾಸಕ್ತಿ ಮಾತ್ರ ಇದೆ ಎಂದು
ಧರ್ಮಸ್ಥಳ ವಿಷಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಅಂಶ. ಧರ್ಮಸ್ಥಳ ವಿರೋಧಿ ಷಡ್ಯಂತ್ರಗಾರರು ಮೇ ತಿಂಗಳಲ್ಲೇ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಅವರು ಸಲ್ಲಿಸಿದ್ದ ಪಿಐಎಲ್ ವಜಾ ಆಗಿತ್ತು.
ವಜಾ ಆಗೋದು ಮಾತ್ರ ಅಲ್ಲ, ಪಿ I L ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಪೈಸಾ interest litigation, private interest litigation, political interest litigation ಅಂತ ಹೇಳಿ ಅವರ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿತು. ಮೇ ಐದನೇ ತಾರೀಖು ಆ ವಿಷಯವನ್ನ ಎಲ್ಲೂ ಪ್ರಸ್ತಾಪಿಸದೆ ಚಿನ್ನಯ್ಯನನ್ನ ಜುಲೈ ಹನ್ನೊಂದನೇ ತಾರೀಖು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಕರ್ಕೊಂಡು ಬಂದು B N S one eighty ತ್ರೀಯಲ್ಲಿ statement ಕೊಡಿಸಿದ್ರು. ರಾಜ್ಯ ಸರ್ಕಾರದ ಮೇಲೆ ಪ್ರಭಾವಿಗಳಿಂದ ಒತ್ತಡ ತಂದು ಎಸ್ I T ರಚನೆ ಮಾಡಿಸಿದ್ರು. ಎಲ್ಲೂ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ವಿ, ನಮ್ಮ ಪಿ I L ವಜಾ ಮಾಡಲಾಗಿದೆ, ಅದರಲ್ಲಿ ಹಿಂಗಿಂಗೆಲ್ಲ ಹೇಳಿ ವಜಾ ಮಾಡಿದ್ದಾರೆ, ಯಾವ ಅಂಶವೂ ಬರಲಿಲ್ಲ. ಯಾವ ವಿಷಯವನ್ನ ಚಿನ್ನಯ್ಯನ ಪರ ವಕೀಲರು ಪ್ರೆಸ್ ನೋಟ್ ಮೂಲಕ ಮಾಧ್ಯಮಗಳನ್ನ ಬಳಸಿಕೊಂಡು ಸಮಾಜಕ್ಕೆ ತಲುಪಿಸಿದ್ರು, ಅದೇ ವಿಷಯಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ರು. Supreme court P I L ಅನ್ನ ಎಂಟರ್ಟೈನ್ ಮಾಡಲಿಲ್ಲ. ಪಿ I ಎಲ್ಗೆ ಇವರು ಸಲ್ಲಿಸಿದ್ದ ಅರ್ಜಿ ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪು ಎರಡನ್ನು Asianet Suvarna News ನಿಮ್ಮೆದುರಿಗಿಟ್ಟಿದೆ. ಇದು ನಮ್ಮ ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್. ಧರ್ಮಸ್ಥಳ ಪ್ರಕರಣವನ್ನ ಆರಂಭದಿಂದಲೂ ಬೆನ್ನತ್ತಿಕೊಂಡು ಹೊಸ ಹೊಸ ಸತ್ಯಗಳನ್ನ ನಿಮ್ಮೆದುರು ಬಿಚ್ಚಿಡ್ತಾ ಇರುವ ನಮ್ಮ ತನಿಖಾ ತಂಡದ ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಇದು. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ Asianet Suvarna News ಈ ಸುದ್ದಿಯನ್ನ ಬ್ರೇಕ್ ಮಾಡಿದಾಗ ರಾಜ್ಯದಾದ್ಯಂತ ಸಂಚಲನ. ಸರ್ಕಾರಕ್ಕೆ ಈ ಪಿ I L ವಿಷಯವೇ ಗೊತ್ತಿರಲಿಲ್ಲ. ಎಲ್ಲರನ್ನೂ ಕತ್ತಲಲ್ಲಿಟ್ಟು ಎಸ್ I T ರಚನೆಯಾಗುವಂತೆ ನೋಡಿಕೊಂಡು ಇವತ್ತು ಇದರ ಬಗ್ಗೆ ಕೇಳಿದ್ರೆ ಮುಖ್ಯಮಂತ್ರಿಗಳದ್ದು ಪ್ರತಿಕ್ರಿಯೆ ಇಲ್ಲ, ಗೃಹ ಸಚಿವರು ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತೀನಿ ಅಂದ್ರು, ಲಾ ಮಿನಿಸ್ಟರ್ಗೂ ಈ ವಿಷಯ ಗೊತ್ತಿಲ್ಲ. ಸರ್ಕಾರಕ್ಕೆ ಹಾಕಿದ ಮಖಮಲ್ ಟೋಪಿ ಇದು. ಏನೇನು ಪ್ರತಿಕ್ರಿಯೆ ಬಂದು ಕೇಳಿಸ್ಕೊಳ್ಳಿ ಒಮ್ಮೆ.
Sir Dharmasthala case sir Dharmasthala case sir.
ಇದು ಸರ್ಕಾರದ ಗಮನಕ್ಕೆ ಪಿ ಎಲ್ ವಜಾ ಆಗಿದೆ ಏನಾದ್ರು ಬಂದಿತ್ತ ಸರ್ ಮುಂಚೆ ಏನಾದ್ರು ತಮಗೆ ಈ ಪ್ರಕರಣ ಯಾವ ರೀತಿಯಾಗಿ ನೋಡ್ತೀರಿ ಅಂತ ಹೇಳಿ?
ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೂ ಈ ವಿಷಯ ಬರಲಿಲ್ಲ. Thank you, thank you very much.
ಅಲ್ಲ ಸರ್, ಎಸ್ I T ಬಗ್ಗೆ ಏನಾದ್ರು ಚರ್ಚೆ ಆಗೋದು,
ಹಾಂ, no no
ಸ್ಥಳೀಯ ಠಾಣೆಗಳಿಗೆ ಕೊಡೋ ಸಂಬಂಧಪಟ್ಟಂತೆ ಒಂದಷ್ಟು ಸರ್ಕಾರ ಮಟ್ಟದಲ್ಲಿ ಏನಾದ್ರು.
no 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 subject regarding Dharmasthala episode is in any way in the agenda, nor we have discussed that subject.
Supreme court ಅಲ್ಲಿ ಕೇಸ್ ಇದೆ, ಕೇಸ್ ಹಾಕಿ ಅದು ವಜಾ ಆದ್ರೂ ಕೂಡ ಅವ್ರು ಬಂದು ನಿಮ್ಮ ಹತ್ರ S I T ಮಾಡಿಸಿದ್ದಾರೆ.
No, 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 I will not react. I will, I will not, I will not react now. ಗೊತ್ತಿಲ್ಲಪ್ಪ, ಅದನ್ನ ತಿಳ್ಕ ಕೇಳ್ ತಿಳ್ಕೊಂಡಲ್ವಾ ಹೇಳ್ಬೇಕು ನಾನು. ನೀವು ಬಂದು ಹೇಳ್ಬಿಟ್ರೆ what do I say? ಆಮೇಲೆ ನೀವೇ ಹೇಳ್ತೀರಾ ಗೊತ್ತಿಲ್ಲ ಮಂತ್ರಿ ಅಂತ.
ಪಿ ಎಲ್ ವಜಾ ಆಗಿದ್ರು ಗೌರ್ಮೆಂಟು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮಾಡ್ತಾ ಇದೆ. ಪಬ್ಲಿಕ್ಕು ನೀವೆಲ್ಲ ಟಿ ವಿಯವರೆಲ್ಲ ಅದನ್ನೆಲ್ಲ ಭಾಳ ದೊಡ್ಡದಾಗೆ ಬಿಂಬಿಸಿದ್ರು. ಸೊ ಆ ದೃಷ್ಟಿಯಿಂದ ಪಿ ಎಲ್ಲು ವಜಾ ಆಗಿದ್ದು ಕೂಡ ಸರ್ಕಾರಕ್ಕೆ ಲೇಟಾಗಿ ನಮಗೆ ಗೊತ್ತಾಗಿದೆ. ಬಟ್ ಅದು ಬೇರೆ ವಿಚಾರ. ಅದು ಅವರೇನೋ ಆದೇಶಕ್ಕೇನೋ ಹೋಗಿದ್ರು, ನೀವು ಅಲ್ಲೇ ಹೋಗಿ ಅಂತೇನೋ ಕಳಿಸಿದ್ದಾರೆ, ಅದು ಕೂಡ ನಮಗೆ ಅರಿವಿದೆ. ಈಗ ಕಾನೂನು ಚೌಕಟ್ಟಿನಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದೆ. ರಿಪೋರ್ಟ್ ಇನ್ನೂ ಬಂದಿಲ್ಲ, ಬಂದ ಮೇಲೆ ಮಾತಾಡೋಣ. ಈ ಮಧ್ಯದಲ್ಲಿ ಕೆಲವೆಲ್ಲ ಏನೇನಿದೆ ಅನ್ನೋದೆಲ್ಲ ಸತ್ಯ ಎಲ್ಲ ಹೊರಗಡೆ ಎಲ್ಲ ನೀವು ತೋರಿಸ್ತಾ ಇದ್ದೀರಿ, ಜನಕ್ಕೂ ಗೊತ್ತಾಗ್ತಾ ಇದೆ.
ಅತ್ಯುನ್ನತ ನ್ಯಾಯಾಲಯ ಇದರಲ್ಲಿ ಏನೂ ಸಾರ ಇಲ್ಲ, ಸತ್ವ ಇಲ್ಲ ಅನ್ನೋದನ್ನು ಅವರೇ ಹೇಳಿ ಅದನ್ನು ಏನಾದರೂ ಮಾಡಿದ ಮೇಲೆ, ಅದನ್ನು ತಿರಸ್ಕಾರ ಮಾಡಿದ ಮೇಲೆ ಮತ್ತೆ ಅವರು ಸ್ಥಳೀಯ ಇದು ಪೊಲೀಸ್ ಠಾಣೆಯಿಂದ ಮೂಲಕ ಮತ್ತು ಕೋರ್ಟ್ನ ಮೂಲಕ ಅದೇ ಕೇಸನ್ನು ಮತ್ತೆ ತಂದು ಎಸ್ ಐ ಟಿ ಕೊಟ್ಟಿರೋದು ಅದು ನಿಜವಾಗ್ಲೂ ಕಾನೂನಿಗೆ ವಿರುದ್ಧವಾದ ನಡೆ ಆಗತ್ತೆ. ಅವರು ಎಲ್ಲದರಲ್ಲೂ ದಾರಿ ತಪ್ಪಿಸಿ ತಪ್ಪಿಸಿ ಇದರ ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತಿಗೂ ಕೂಡ ನಡವಳಿಕೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಎಲ್ಲದರಲ್ಲೂ ಅವರು ಸಿಕ್ಕಾಕ್ಕೊಳ್ತಾ ಇದ್ದಾರೆ.
ಸರ್ಕಾರ ಇದಕ್ಕೆ ಯಾಕೆ ಸೊಪ್ಪು ಹಾಕಿತು, ಯಾಕೆ ಅವರನ್ನು ಇಷ್ಟೊಂದು ಎನ್ಕರೇಜ್ ಮಾಡ್ತು, ಇದೊಂದು ಯಕ್ಷ ಪ್ರಶ್ನೆ ಆಗಿ ಕುಳಿತಿತ್ತು. ತಿಮರೋಡಿ, ಈಗ ತಿಮರೋಡಿ ಅವರನ್ನು ಗಡೀಪಾರು ಮಾಡಿ ಅಂತಾಯಿತು, ಅವರು ಇನ್ನೂ ಸಿಕ್ಕಾಕ್ ಸಿಕ್ಕಿಲ್ಲ ಯಾರಿಗೂ. ಮಟ್ಟಣ್ಣವರನ್ನು ಇನ್ನೂ ಮಾತಾಡ್ತಾನೆ ಇದ್ದಾರೆ. ಈಗಾಗಲೇ ಚಿನ್ನಯ್ಯ ಕೋ ಇದರಲ್ಲಿದ್ದಾರೆ, ಜೈಲಿನಲ್ಲಿದ್ದಾರೆ. ಸರ್ಕಾರ ಏನು ಕ್ರಮ ಜರುಗಿಸಬೇಕಾಗಿತ್ತೋ ಭವಿಷ್ಯ ಅವರು ಆ ರಸ್ತೆ ರಸ್ತೆ ಬಿಟ್ಟು ನಡೆದಂಗೆ ಕಾಣ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಪ್ರತಿನಿತ್ಯ ಒಂದಲ್ಲ ಒಂದು ಧರ್ಮಸ್ಥಳವನ್ನೇ ಟಾರ್ಗೆಟ್ ಮಾಡಿ ಷಡ್ಯಂತ್ರವನ್ನು ಮಾಡಿದ್ರು. ಮುಖವಾಡ ಮಾತಾ ಕುಮಾರಿ ಸೌಜನ್ಯಳ ಮುಖವಾಡ ಇಟ್ಕೊಂಡು ಆ ಹೆಣ್ಣು ಮಗಳಿಗೂ ನ್ಯಾಯ ಸಿಗದಂಗೆ ಮಾಡಿದ್ರು. ಯಾವುದೇ ವಿಚಾರದಲ್ಲಿ, ಸೌಜನ್ಯಳ ವಿಚಾರದಲ್ಲಿ ಇವರು ಯಾವುದೇ ರೀತಿಯಾದಂತಹ ಪ್ರಬಲವಾದ ತನಿಖೆ ಮಾಡಬೇಕು ಅಂತ ಬರೀ ಹೇಳಿಕೆಗಳನ್ನು ಕೊಟ್ಟರು. ಆದ್ರೆ ಮುಖವಾಡ ಹಿಂದೆ ಅವ್ರದ್ದು ಟಾರ್ಗೆಟ್ ಇದ್ದಿದ್ದು ಧರ್ಮಸ್ಥಳ ಅಂತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.